ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಎಷ್ಟೊಂದು ಸಲಹೆಗಳು, ಸೂಚನೆಗಳು, ಪರಿಹಾರಗಳು ನಮ್ಮ ಧರ್ಮ ಗ್ರಂಥಗಳಲ್ಲಿ ಇರುತ್ತೆ, ಶಾಸ್ತ್ರಗಳಲ್ಲಿ ಇರುತ್ತೆ, ಜ್ಯೋತಿಷ್ಯರು ಹೇಳ್ತಾ ಇರ್ತಾರೆ. ಅಂಥದ್ರಲ್ಲಿ ಈ ನವರಾತ್ರಿನಲ್ಲಿ ಕರ್ಪೂರದಿಂದ ಕೆಲವೊಂದು ಪರಿಹಾರವನ್ನ ಮಾಡ್ಕೊಳ್ಬಹುದು. ಕರ್ಪೂರವನ್ನ ಈ ಒಂಬತ್ತು ದಿನಗಳು ನವರಾತ್ರಿಗಳಲ್ಲಿ ಅಥವಾ ಪೌರ್ಣಮಿ ಅಮಾವಾಸ್ಯೆಯಲ್ಲಿ ಉರ್ಸೋದ್ರಿಂದ ಮನೆಯಲ್ಲಿ ಇರ್ತಕ್ಕಂಥ ನಕಾರಾತ್ಮಕವಾದ ಒಂದು ಶಕ್ತಿ ದೂರ ಹೋಗುತ್ತೆ, ಧನಾತ್ಮಕವಾದ ಒಂದು ಶಕ್ತಿ ಬರ್ತಕ್ಕಂಥದ್ದು. ಪ್ರತಿದಿನ ನವರಾತ್ರಿ ಸಮಯದಲ್ಲಿ ಸಂಜೆ ಅಥವಾ ಬೆಳಗಿನ ಸಮಯದಲ್ಲಿ ಕರ್ಪೂರವನ್ನ ಹಚ್ಚಿ, ಅದರಲ್ಲೂ ಪಚ್ಚ ಕರ್ಪೂರವನ್ನ ಹಚ್ಚಿ ಮನೆಯಲ್ಲೆಲ್ಲ ತೋರ್ಸೋದು, ಜೊತೆಗೆ ದೇವಿಯ ಮುಂದೆ ಆರತಿಯನ್ನ ಮಾಡೋದ್ರಿಂದ ಮನೇಲಿರ್ತಕ್ಕಂಥ ಎಲ್ಲ ನೆಗೆಟಿವ್ ಎನರ್ಜಿ ದೂರ ಹೋಗುತ್ತೆ, ದುಷ್ಟ ಶಕ್ತಿಗಳು ದೂರ ಹೋಗುತ್ತೆ. ಮನೆಯಲ್ಲಿ ಹೋರಾಟಗಳನ್ನ ಮಾಡ್ತಾ ಇದ್ರೆ, ಅಂದ್ರೆ ಜಗಳಗಳು ಮಾಡ್ತಾ ಇದ್ರೆ, ಕಿರುಚ್ತಾ ಇದ್ರೆ ಅಂತದೆಲ್ಲವೂ ಸಹ ಕಡಿಮೆ ಆಗ್ತಾ ಇರುತ್ತೆ. ಇನ್ನು ದಾಂಪತ್ಯದಲ್ಲಿ ತೊಂದರೆ ಇದೆ, ಮದುವೆ ಆಗ್ತಾ ಇಲ್ಲ ಅಂತನ್ನೋರೆಲ್ಲರೂ ಸಹ ಮೂವತ್ತಾರು ಲವಂಗವನ್ನ ತಗೊಂಡು ಪಚ್ಚ ಕರ್ಪೂರದೊಂದಿಗೆ ಅರಿಶಿನದ ಅನ್ನವನ್ನ, ಹರಿದ್ರಾನೈಕ ರಸಿಕ ಅಂತ ಹೇಳ್ತೀವಿ, ಅಂತಹ ಅನ್ನವನ್ನ ಅಂದ್ರೆ ನಾವು ಚಿತ್ರಾನ್ನ ಅಂತ ಹೇಳ್ಬೋದು ಅಥವಾ ನಿಂಬೆಹಣ್ಣಿನ ಚಿತ್ರಾನ್ನ ಅಂತ ಹೇಳ್ಬೋದು. ಇದನ್ನ ದೇವಿಗೆ ಅರ್ಪಣೆ ಮಾಡ್ತಾ ಮೂವತ್ತಾರು ಲವಂಗ ಮತ್ತು ಕರ್ಪೂರವನ್ನ ದೇವಿಗೆ ಅರ್ಪಣೆ ಮಾಡಿ ಅದನ್ನ ಸುಡೋದ್ರಿಂದ ಮದುವೆಗೆ ಇರ್ತಕ್ಕಂಥ ಎಲ್ಲ ತೊಂದರೆಗಳು, ದಾಂಪತ್ಯದಲ್ಲಿ ಇರ್ತಕ್ಕಂಥ ತೊಂದರೆಗಳು ನಿವಾರಣೆ ಆಗ್ತಾ ಇರುತ್ತೆ. ಇನ್ನು ಹಣಕ್ಕೆ ಸಂಬಂಧಪಟ್ಟಂತ ತೊಂದರೆಗಳು ದೂರ ಆಗ್ಬೇಕು. ತುಂಬಾ ಹೋರಾಟ ಪಡ್ತಾ ಮಾಡ್ತಾ ಇರ್ತಾರೆ, ತುಂಬಾ ಶ್ರಮ ಪಡ್ತಾ ಇರ್ತಾರೆ, ಆದ್ರೂ ಸಹ ಹಣದ ಸಮಸ್ಯೆಗಳು ದೂರ ಆಗೋದಿಲ್ಲ, ಆರ್ಥಿಕ ಅಡೆತಡೆಗಳು ವಿಪರೀತ ಇರುತ್ತೆ ಅಂತವರೆಲ್ಲರೂ ಸಹ ಆರು ಲವಂಗಗಳನ್ನ ಮತ್ತು ಆರು ಗುಲಾಬಿ ಹೂಗಳನ್ನ ಹಿಡಿದು ದೇವಿಯಲ್ಲಿ ಪ್ರಾರ್ಥನೆ ಮಾಡ್ತಾ ದೇವಿಯ ಪಾದಗಳಿಗೆ ಅದನ್ನ ಅರ್ಪಣೆ ಮಾಡ್ಬೇಕಾಗುತ್ತೆ. ನಂತರ ಅದನ್ನು ನೀರಿನಲ್ಲಿ ಬಿಡಬೇಕು ಅಥವಾ ಕರ್ಪೂರದೊಂದಿಗೆ ಸುಟ್ಟಾಕ್ಬೇಕು. ಈ ರೀತಿ ಅಂದ್ರೆ ಪ್ರಾರ್ಥನೆ ಮಾಡೋದು ತುಂಬಾ ಮುಖ್ಯ, ನಂಬಿಕೆ ಮುಖ್ಯ. ತಾಯಿಯ ಪಾದಗಳನ್ನ ನಂಬಿ ತಾಯಿಯನ್ನ ಎಡೆಬಿಡದೆ ಪ್ರಾರ್ಥನೆ ಮಾಡಿ ಮಾಡ್ತಾನೆ ಇರಿ, ಇದರಿಂದ ಒಳ್ಳೇದಾಗ್ತಾ ಇರುತ್ತೆ. ಯಾವಾಗ ಒಳ್ಳೇದಾಗುತ್ತೆ ಅನ್ನೋ ಅಂತ ಯೋಚನೆ ಮಾಡ್ಬೇಡಿ. ಈ ರೀತಿ ಮಾಡೋದ್ರಿಂದ ಎಷ್ಟೋ ಜನಕ್ಕೆ ಒಳ್ಳೇದಾಗ್ತಾ ಇದೆ. ನಂಬುದವರು ನಂಬಬಹುದು, ಬಿಡೋರು ಬಿಡಬಹುದು, ಆದ್ರೆ ಮಾಡೋದ್ರಿಂದ ಯಾವುದೇ ರೀತಿಯ ತೊಂದರೆ ಅಂತೂ ಇರೋದಿಲ್ಲ. ಒಂದು ಪ್ರಯತ್ನ ಅಂತ ಮಾಡಿ ನೋಡಿ, ಖಂಡಿತ ಒಳ್ಳೇದಾಗ್ತಾ ಇರುತ್ತೆ ಅನ್ನೋ ಒಂದು ನಿಟ್ಟಿನಲ್ಲಿ ನವರಾತ್ರಿಯಲ್ಲಿ ಲಲಿತಾ ಪರಮೇಶ್ವರ ಕೃಪೆ ಎಲ್ಲರಿಗೂ ಉಂಟಾಗ್ಲಿ. ಎಲ್ಲವೂ ಲಲಿತಾರ್ಪಣ ಮಸ್ತು, ದುರ್ಗಾರ್ಪಣ ಮಸ್ತು.